ಬೆಂಗಳೂರು ಡಿವಿಷನ್ ಮಾಡಬೇಕು ಡಿವೈಡ್ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿದವರೇ ಬಿ ಜೆ ಪಿಯವರು ಅವರು ಸುರೇಶ್ ಕುಮಾರ್ ನಗರಾಭಿವೃದ್ಧಿ ಸಚಿವರಾಗಿದ್ದಾರೆ ಇದನ್ನು ಯೋಚನೆ ಮಾಡಿದರು ಆಮೇಲೆ ನಾನು ಬಂದ ಮೇಲೆ ಅನ್ವೀಲ್ಯಾಗಿದೆ ಬಿಕಾಸ್ ಇವತ್ತು ಒಂದೂವರೆ ಕೋಟಿ ಜನ ಇದ್ದಾರೆ ಒಂದೂವರೆ ಕೋಟಿ ಜನರನ್ನು ಒಂದು ಕಾರ್ಪೊರೇಷನ್ನು ಮ್ಯಾನೇಜ್ ಮಾಡೋದು ಭಾಳ ಕಷ್ಟ ಆಗ್ತದೆ ಒಬ್ಬ ಕಮಿಷನರು ಮ್ಯಾನೇಜ್ ಮಾಡೋದು ಭಾಳ ಕಷ್ಟ ಆಗ್ತದೆ ಅದಕ್ಕೆ ಆಡಳಿತಾತ್ಮಕವಾಗಿ ಬೆಂಗಳೂರು ಇರ್ತದೆ ಗ್ರೇಟರ್ ಬೆಂಗಳೂರು ಇರ್ತದೆ ಆಡಳಿತಾತ್ಮಕವಾಗಿ ಮೂರು ಅಥವಾ ಅದಕ್ಕಿಂತ ಹೆಚ್ಚು ಕಾರ್ಪೊರೇಷನ್ಗಳನ್ನ ಮಾಡಬೇಕು ಅಂತೇಳಿ ನಾನು ಹಿಂದೆ ಇದ್ದಾಗಲೇ ಬಿ ಎಸ್ ಪಾಟೀಲು ಸಿದ್ದಯ್ಯ ಅವರ ಅಧ್ಯಕ್ಷ ಸಮಿತಿಯನ್ನು ಮಾಡಿದ್ದೆ ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವ ಈ ಸಾರಿ ಮತ್ತೆ ಅಧಿಕಾರಕ್ಕೆ ಬಂದ ಮೇಲೆ ಅದನ್ನು ಮುಂದುವರಿಸಿದೆ ಸರ್ ಕೊಪ್ಪಳ ಎಸ್ ಎಲ್ ಬಗ್ಗೆ ಆನ್ ಸರ್ ಸರ್ ರಂಡೋಟಾ ವಿಚಾರವಾಗಿ ಸರ್ ನೀವು ಕೆಲಸ ಸ್ಟಾಪ್ ಆಗುತ್ತೆ ಅಂತಂದ್ರಿ ಬಟ್ ಈ ಕೆಲಸ ಚಲೋ ಇದೆ ನೀವು ಹೇಳಿದ್ರಿ ಡಿಸಿ ಅವರು ಡಿಸಿ ರಿಪೋರ್ಟ್ ಕೊಟ್ಟ ಆಮೇಲೆ ನಾವು ಟೀಮ್ ಏನಂತ ಡಿಸಿ ಕೇಳಿದ್ರೆ ನನಗೆ ಅಧಿಕೃತ ಅವ್ರು ಬಂದಿಲ್ಲ ಅಂತ ಅವ್ರು ಹೇಳ್ತಾರೆ ನೀವು ಸ್ಟಾಪ್ ಮಾಡಿದ್ಮೇಲೂ ಕೂಡ ಸರ್ ಬಲ್ಡೋಟಾ ಎಂಒಐ ರದ್ದು ಪರಿಸ್ಥಿತಿ ಏನಿದೆ ಇಲ್ಲಿ ಆ ರಿಪೋರ್ಟ್ ಎಲ್ಲಾ ಕೊಡಿ ಸರ್ ಏನೋ ರದ್ದು ಮಾಡ್ತಾರಾ ಇಲ್ಲಿ ಜನರ ಆಶಯ ಅದೇ ಇದೆ ಸರ್ ಈಗ ಇರು ಜಮೀನ್ ತಗೊಂಡಿದ್ದಾರೆ ನಾನು ಮಾಡಿರೋ ಧ್ವಜ ಕೆಲಸ ಮಿಲ್ಸಿ ಅಂತ ಹೇಳಿರೋ ಧ್ವಜ ಡಿ ಸಿ ರಿಪೋರ್ಟ್ ಕೊಟ್ಟ ಮೇಲೆ ಅದ್ರ ಮೇಲೆ ನಾವು ಈ ಮುಂದೆ ಏನು ತಗೋಬೇಕು ಅನ್ನೋದನ್ನು ತೀರ್ಮಾನ ಈಗ ಗಂಗಾವತಿ ಶಾಸಕರ ಅನರ್ ಆಗಿದ್ದಾರೆ ಸರ್ ಜನಾರ್ದನ್ ರೆಡ್ಡಿ ಅವರು ಅನರ್ ಆದ್ರು ಪೈಪೋಟಿ ಉಟ್ನವ್ರು ಅವ್ರಿಗೆ ಶಿಕ್ಷೆ ಕೊಟ್ರು ಅಂದ್ರಿ ಏಳು ವರ್ಷ ಏಳು ವರ್ಷ ಕೊಟ್ಟ ಮೇಲೆ ಸಂವಿಧಾನ ಏನು ಹೇಳ್ತದೆ ಅನಾರ ಹಂಗೇನಪ್ಪ ಹೇಳ್ತದ ಸವಿಲಾರ ಅನರ್ ಅನಾರ ಕೈ ಸರ್ ನಾವು ಕೇಳ್ತೇವೆ ಎಲೆಕ್ಷನು ಬೈ ಎಲೆಕ್ಷನ್ ಕೇಸ್ ಮಾಡಿದ್ರೆ ಎಲೆಕ್ಷನ್ ಕ್ರಿಮಿಷನು ಏನು ಎಲ್ಲವ್ರಿಗೆ ಕೊಡ್ತೀವಿ ಬೈ ಎಲೆಕ್ಷನ್ ಅಲ್ಲಿ ಗೆದ್ದೇ ಗೆಲ್ತೀವಿ ನಿಮ್ಮ ಬಗ್ಗೆ ಬಹಳ ಬಹಳ ಮಾತಾಡ್ತಿದ್ರು ಸರ್ ರೆಡ್ಡಿ ಅವರು ನಿಮ್ ಬಗ್ಗೆ ಬಹಳ ಬಹಳ ಟೀಕೆ ಮಾಡ್ತಿದ್ರು ಜನಾರ್ದನ್ ರೆಡ್ಡಿ ಅವರು ಪ್ರಜಾಪ್ರಭುತ್ವದಲ್ಲಿ ಟೀಕೆ ಮಾಡೋದಕ್ಕೆಲ್ಲ ನಾವು ಯಾವುದು ಸತ್ಯ ಇದೆ ಅದನ್ನ ಮಾತ್ರ ಹೇಳ್ತೀವಿ ಜನರ ಏನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ನಾವು ಏನು ಸಾಧನೆಗಳು ಮಾಡಿದ್ದೀವಿ ಅದನ್ನು ಸರಿ ಈಗ ಒಂದು ಪ್ರಶ್ನೆ ಸರ್ ಈ ಈ ಕಾರ್ಯಕ್ರಮದ್ದು ನಾನು ಪಾದಯಾತ್ರೆ ಪಾದಯಾತ್ರೆ ಮಾಡಿದ್ದೆ ಇದನ್ನ ಅಕ್ರಮ ಗಣಿಗಾರಿಕೆ ಬಗ್ಗೆ ಪ್ರಸ್ತಾಪ ಮಾಡಿದ್ದೆ ಸರ್ ಎಸ್ ಎರಡು ಸಾವಿರದ ಒಂಬತ್ತು ಆಗ ನಾನು ಪ್ರಸ್ತಾಪ ಮಾಡಿದ್ದೆ ಎಂತ ಹೆಗ್ ವರದಿ ಆಧಾರದ ಮೇಲೆ ಅಟಣ ಗಡಿಗಾರಿಕೆ ಪ್ರಸ್ತಾಪ ಆಗ ಮಾಡಲ್ರೂ ಕೂಡ ನುಗ್ಗಿ ಬಂದರು ನನ್ನ ಮೇಲೆ ಯಡಿಯೂರಪ್ಪ ಆದಿಯಾಗಿ ಜನಾರ್ದನ್ ರೆಡ್ಡಿ ಆದಿಯಾಗಿ ಇವರೆಲ್ಲ ನುಗ್ಗಿ ಬಂದರು ಆಗ ನಾನು ಹೇಳಿದೆ ನೋಡಪ್ಪ ಏನು ಸರ್ ಬಳ್ಳಾರಿ ಅಂತ ನಾನು ಹೇಳಿದೆ ಬಳ್ಳಾರಿ ನಡ್ಕಂಡೆ ಬಂದಿ ನಡಿಯ ಏನಾಗುತ್ತೆ ನೋಡೋಣ ಅದ್ರ ವಿರುದ್ಧ ಹೋರಾಟ ಮಾಡಿದ್ರು ಇವತ್ತು ಫಲ ಸಿಕ್ಕಿದೆ ನಾವು ಇವರ ಅಕ್ರಮ ಗಣಿಗಾರಿಕೆ ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಅದು ಮತ್ತೆ ಅಕ್ರಮ ಗಣಿಗಾರಿಕೆ ನಿಲ್ಲಬೇಕು ಇದನ್ನ ನಾವು ಹೋರಾಟ ಮಾಡಿದ್ವಿ ಅದನ್ನು ಸುಮಾರು ಬೆಂಗಳೂರಿಂದ ಬಳ್ಳಾರಿಯವರಿಗೆ ಪಾದಯಾತ್ರೆ ಮಾಡಿದ್ದು ಮುನ್ನೂರ ಇಪ್ಪತ್ತು ಕಿಲೋಮೀಟರು ಪಾದಯಾತ್ರೆ ಮಾಡಿದ್ದು ಅವತ್ತು ಕೊನೇ ದಿನ ಕನ್ಕ್ಲೂಡ್ ಆಗಿದ್ದ ದಿನ ಬಳ್ಳಾರಿ ತಲುಪಿದ ಮೇಲೆ ಹಾಂ ನಾವು ಅಲ್ಲಿ ಒಂದು ದೊಡ್ಡ ಸಭೆ ಮಾಡಿದ್ದೇವೆ ನಾಲ್ಕೈದು ಲಕ್ಷ ಜನ ಸೇರಿ ಒಂದು ದೊಡ್ಡ ಸಭೆ ಮಾಡಿದ್ದೆ ಅಕ್ರಮ ಇದು ಹೋರಾಟ ಮುಂದುವರಿಸಿ ಅಕ್ರಮ ಗಣಿಗಾರಿಕಿಲ್ಲ ಯಾರು ತಪ್ಪು ಮಾಡಿದ್ದಾರೆ ಯಾರು ಇನ್ವಾಲ್ವ್ ಆಗಿದ್ದಾರೆ ಜನಾರ್ದನ್ ರೆಡ್ಡಿ ಇರಲಿ ಯಾವನೇ ಇರಲಿ ಅವರಿಗೆ ಶಿಕ್ಷೆ ಮಾಡಿಸ್ತೀವಿ ಅಂತ ಹೇಳಿದ್ರು ಕೋರ್ಟ್ನವರು ಶಿಕ್ಷೆ ಕೊಡ್ತೀವಿ ಲಾಸ್ಟ್ ಎಲೆಕ್ಷನ್ನಲ್ಲಿ ಸಿದ್ದರಾಮಯ್ಯ ನನಗೆ ಎಲ್ಪ್ ಮಾಡ್ಯಾರ ಅಂತ ಹೇಳಿದ್ರು ಸರ್

ಐವತ್ತು ವರ್ಷಗಳಲ್ಲಿ ಬಿ ಜೆ ಪಿನ ವಿರೋಧ ಮಾಡದಷ್ಟು ಬೇರೆ ಯಾರು ಆರ್ ಎಸ್ ಎಸ್ನ ಬಿ ಜೆ ಪಿನ ವಿರೋಧ ಮಾಡೋದಷ್ಟು ನಾನು ಯಾವಾಗ ಯಾರನ್ನು ಕೂಡ ವಿರೋಧ ಮಾಡಿದ್ದೆ ಆರ್ ಎಸ್ ಎಸ್ ಬಿ ಜೆ ಪಿ ಆರ್ ಎಸ್ ಎಸ್ ಬಿ ಜೆ ಪಿ ಮರ್ಕಳಿ 11 ಗ್ಯಾರಂಟಿ ಗ್ಯಾರಂಟಿ ನಾ ತಿಂಗಳು ಇಂದ ಹಣ ಬಂದಿ ಗ್ಯಾರಂಟಿ ಇದೆ ದುಡ್ ಬಂದಿಲ್ಲ ಅಂತ ಹೇಳಿ ಸರ್ ಇಲ್ಲಿ ಗ್ಯಾರಂಟಿ ದುಡ್ಡು ಬಂದಿಲ್ಲ ಇಲ್ಲ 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 4 ತಿಂಗಳು ಇಲ್ಲ ಗ್ರಹ ಲಕ್ಷ್ಮಿ ಬಜೆಟ್ ನಲ್ಲಿ ಕೇಳಪ್ಪ ಇಲ್ಲಿ ಬಜೆಟ್ ನಲ್ಲಿ ಓದುursa 52000 9 ಕೋಟಿ ಇಟ್ಟಿದೆ ಈ ವರ್ಷ ಐವತ್ತು ಸಾವಿರದ 18 ಕೋಟಿ ಇಟ್ಟಿದ್ದೀವಿ ಅದರಿಂದ ಅಡಕ ಕೊರತೆ ಇಲ್ಲ